ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋದಿರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋದೀನಿ. ಆ್ಯಂಡ್ ಇದು ಆ್ಯಕ್ಚುಲಿ ನಂದು ಬ್ಯಾಕ್ಗ್ರೌಂಡ್ ಸ್ವಲ್ಪ ಒಂಥರ ಕಾಣಿಸಾಕತ್ತಿರ್ಬೋದು. ಆ್ಯಕ್ಚುಲಿ ನಾನು ಈ ರೂಮ್ನಾಗ ಹೊಸ ಸೆಟಪ್ ಮಾಡಿಸ್ಲಿಕ್ಕತ್ತೀನಿ. ಯಾಕೆ ಮಾಡಿಸ್ಲಿಕ್ಕತ್ತೀನಿ ಅಂತಂದರೆ ನಂದು ಹೊಲಿಗೆ ಮಷಿನ್ ತೆಗಿಬೇಕಾಗ್ಯದ. ತುಂಬ ದಿನ ಆಗಿತ್ತು ಈ ಮನೆಗೆ ನಾವು ಶಿಫ್ಟ್ ಆದಾಗಿಂದ ಒಟ್ಟು ಹೊಲಿಗೆ ಮಷಿನ್ ತೆಗ್ದಿರಲಿಲ್ಲ. ಸೇಮ್ ಆ್ಯಸ್ it is ನಿಮ್ಗೆ ನಾನು ಯಾವ ರೀತಿ ಹೊಲಿಗೆದು ರಿಲೇಟೆಡ್ ವರ್ಕ್ ಹೇಳಿದ್ದೆ ನಾನು ಹೆಂಗೆ ತೊಗೋಬೋದು ಅಂಥೇಳಿ. ಸೊ ಅದೇ ಕೆಲಸ ಇವಾಗ ನನಗೆ ಸಿಗ್ಲಿಕ್ಕತ್ತ. ಮೊದಲು ಒಂದು ಅಪ್ಲೈ ಮಾಡಿದ್ದೆ ನಾನು. ಸೊ ಇವಾಗ ಅದ್ರದ್ದು ಸ್ವಲ್ಪ ಆರ್ಡರ್ಸ್ಗಳೆಲ್ಲ ಬರ್ಲಿಕ್ಕತ್ತಾವು. ಸೊ ಹೀಗಾಗಿ ಅದನ್ನು ಕಂಪ್ಲೀಟ್ ಕೂಡ ಮಾಡಬೇಕು. ಸೊ ಹಿಂಗೆ ಮಷೀನ್ ತೆಗಿಬೇಕು ನಾನು. ಮಷೀನ್ ತೆಗೆದಕ್ಕೋಸ್ಕರ ಇಲ್ಲೊಂದು ಹೊಸ ಟೇಬಲು ಮತ್ತು ಒಂದು ಹೊಸ ಸೆಟಪ್ ಮಾಡ್ತೀನಿ ನಾನು. ಸೊ ಆ್ಯಕ್ಚುಲಿ ಇದನ್ನು ಟೇಬಲೆಲ್ಲ ಹೇಳಿ ಮಾಡಿಸಿರೋದು ನಾನು ಇದ್ರ ಡೀಟೇಲ್ ನಿಮಗೆ ಹೇಳ್ತೀನಿ ಹೆಂಗೆ ಬಂದದ ಅಂಥೇಳಿ. ಆ್ಯಂಡ್ ಇಲ್ಲೊಂದು ರ್ಯಾಕ್ ಕೂಡ ಮಾಡ್ತೀನಿ ನಾನು. ಆ ರ್ಯಾಕ್ ನನಗೆ ಒಂದು ಓದೋದಕ್ಕಾಯಿತು, ಒಂದು ಟೇಬಲ್ ಆಲ್ರೆಡಿ ಅದ ಇಲ್ಲಿ. ಸೊ ಇದನ್ನು ಯೂಸ್ ಮಾಡ್ಲಿಕ್ಕತ್ತಿದ್ದೆ ಇಷ್ಟು ದಿನದಿಂದ. ಇದು ತುಂಬ ಸಣ್ಣ ಟೇಬಲ್ ಇತ್ತು, ಇದ್ರ ಮೇಲೆ ಎಲ್ಲ ಕೆಲಸ ಮಾಡೋಕ್ಕಾಗಿರಲಿಲ್ಲ ನನಗೆ. ಸೊ ಹೀಗಾಗಿ ಮತ್ತೊಂದು ಹೊಸ ಟೇಬಲ್ ಮಾಡಿಸೀನಿ. ಇದು ಆ್ಯಕ್ಚುಲಿ ಹೊರಗಡೆ ಮಾರ್ಕೆಟಿಗೆ ನಾವು ಖರೀದಿ ಮಾಡೋಕ್ಕೆ ಹೋಗಿದ್ವಲ್ಲ, ಸೊ ಅವಾಗ ಸೈಜ್ ನಮಗೆ ಬೇಕಾದಷ್ಟು ಸೈಜ್ ಸಿಗಲಿಲ್ಲ. ಸೊ ಹೀಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ಬೇಡ, ನಾವು ಒಂದು ಸೈಜ್ ಕೊಟ್ಟು ಮಾಡಿಸಿದ್ರಾಯ್ತು ಅಂತ ಹೇಳಿ. ನಮ್ದು ಹೆಂಗದ ಅಂತಂದರೆ ಇವತ್ತು ಈ ಊರೊಳಗಿದ್ರೆ ಮತ್ತೆ ನೆಕ್ಸ್ಟ್ ಮತ್ತೊಂದು ಊರೊಳಗೆ ಇರ್ತೀವಿ. ಯಾಕಂದರೆ ಜೂನ್ ಪ್ರತಿ ಜೂನ್ಗೂ ಟ್ರಾನ್ಸ್ಫರ್ ಆಗ್ತದೆ ನಮ್ದು. ಸೊ ಇವಾಗ ಮತ್ತೆ ಜೂನ್ ಬರ್ಲಿಕ್ಕತ್ತದ, ಸೊ ಮತ್ತೆ ಟ್ರಾನ್ಸ್ಫರ್ ಆಗ್ಬೋದು ನಮ್ಮದು. ಸೊ ಹೀಗಾಗಿ ನಮ್ದು ಯಾವಾಗಿದ್ರು ಈ ರೀತಿ ಮೂಮೆಂಟ್ ಇರೋದ್ರಿಂದ ನಾವು ಏನು ಮಾಡ್ತೀವಿ, ತುಂಬ ಈಸಿ ಟು ಕ್ಯಾರಿ ಇರುವಂಥ ಸಾಮಾನುಗಳನ್ನ ಹೇಳಿ ಮಾಡಿಸಿರ್ತೀವಿ. ಸೊ ಈ ಟೇಬಲು ಮತ್ತು ಇದನ್ನು ಶೆಲ್ಫ್ ಒಂದು ಮಾಡಿಸಿ ನಾನು, ಯಾಕಂದರೆ ಶೆಲ್ಫು ನನಗೆಲ್ಲ ಸಾಮಾನು ಇಟ್ಕೊಳ್ಳೋಕೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಈ ಶೆಲ್ಫ್ ಮಾರ್ಕೆಟ್ನಾಗ ಹೋದಿವಿ ಅಂದ್ರೆ ನಮಗೆ ಎಕ್ದಮ್ ಹಾಗೆ ಸಿಗೋದಿಲ್ಲ, ಹೇಳೇ ಮಾಡಿಸ್ಬೇಕು. ಸೊ ಕಾಸ್ಟು ಕೂಡ ಕಡಿಮೆ ಬಿತ್ತು ನನಗೆ ಇದನ್ನ ಎರಡು ಮಾಡಿಸೋದಕ್ಕೆ. ತುಂಬ ಚಲೋ ಅನಿಸಾಕತ್ತದ ಆ್ಯಕ್ಚುಲಿ. ಇದಕ್ಕಿನ್ನೂ ನಾನು ಪೂರ ಕಂಪ್ಲೀಟ್ ಸೆಟಪ್ ಯಾವಾಗ ಕೂಡಿಸ್ತೀನಿ ಅವಾಗ ನಾನು ನಿಮಗೆ ತೋರಿಸ್ತೇನೆ ಅಂತ ಹೆಂಗೆ ಆ್ಯಕ್ಚುಲಿ ಇದನ್ನೆಲ್ಲ ಕಂಪ್ಲೀಟ್ ರೆಡಿ ಮಾಡಿದೆ ಅಂತ. ಒಂದು ಕಂಪ್ಲೀಟ್ ಸೆಟಪ್ ಆಯ್ತಂದ್ರೆ ಇಲ್ಲಿ ವರ್ಕ್ ಮಾಡೋಕೆ ಇನ್ನೂ ಖುಷಿ ಆಗ್ತದೆ. ಅಂದರೆ ಒಂದು ಮನೆಯೊಳಗೆ ಎಲ್ಲೇ ಒಂದು ಮೂಲೆಯೊಳಗೆ ಒಂದು ಈ ರೀತಿ ಸೆಟಪ್ ಇರ್ಬೇಕು ಅಂದ್ರೆ ಅಲ್ಲಿ ಕೆ ಮನಸ್ಸು ಮಾಡಿ ಆಗ್ತದೆ ಕೆಲಸ ಮಾಡೋಕೆ. ಬಂದು ಅಲ್ಲಿ ಕೂತ್ಕೊಂಡ್ವಿ ಅಂದ್ರೆ ಕೆಲಸದ ಬಗ್ಗೆ ಲಕ್ಷ್ಯ ಕೊಡ್ತೀವಿ. ಅದರ್ವೈಸ್ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಮಾಡಕತ್ತೀವಿ ಅಂತಂದ್ರೆ ಅದು ಅಷ್ಟೊಂದು ಲಕ್ಷ್ಯ ಕೊಡೋಕ್ಕಾಗೋದಿಲ್ಲ. ಆ್ಯಂಡ್ ಇಷ್ಟು ದಿನ ಬ್ಯಾಕ್ಗ್ರೌಂಡ್ ಕೂಡ ನಂದು ಎಲ್ಲ ವೀಡಿಯೋಸೊಳಗೆ ಬರ್ತಿತ್ತಲ್ಲ, ಅದು ಬ್ಯಾಕ್ಗ್ರೌಂಡ್ ಕೂಡ ಏನು ಬರೋದಿಲ್ಲ ಅಂತ ಅನ್ಕೋತೀನಿ. ಸೊ ಟ್ರೈ ಮಾಡ್ಲಿಕ್ಕತ್ತೀನಿ ಆಲ್ಮೋಸ್ಟ್ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ನೋಡೋಣ. ಯಾಕಂದರೆ ಇಲ್ಲಿ ಲೈಟಿಂಗದ್ದು ಪ್ರಾಬ್ಲಮ್ ಅದ ರೂಮ್ನ್ಯಾಗ. ಯಾಕಂದ್ರೆ ನಾವಿರುವಂಥ ಪ್ರತಿ ಮನೆಯೊಳಗೂ ಎಲ್ಲ ಟೈಪ್ ಇರೋದಿಲ್ಲ, ಒಂದೇ ಟೈಪು ಸೆಟಪ್ ಎಲ್ಲ ಕಡೆ ಕೂಡ್ಸೋದು ಸ್ವಲ್ಪ ಕಷ್ಟ ಅದ. ಹೀಗಾಗಿ ಬಟ್ ಆದ್ರೆ ಇದು ನೋಡೋಣ, ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಹೊಲಿಗೆ ಮಷಿನ್ ತೆಗಿಬೇಕು ನಾನು. ಯಾವ ರೀತಿ ಮಷೀನು ನಾನು ಯಾವ ರೀತಿ ಆರ್ಡ್ರ್ ಬಂದದ ಹೆಂಗೆ ಇರುತ್ತೆ ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಮತ್ತೊಂದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬ್ದಾಗ ಮೊನಿಟೈಸದ್ ರಿಲೇಟೆಡ್ ನಾನು ಹೇಳಿಕತ್ತಿದ್ದೆ. ಮೊನಿಟೈಸದ್ ಎರಡು ಥರ ಮಾಡಿದ್ರು. ಒಂದು ನಾಲ್ಕು ಸಾವಿರ ಗಂಟೆ ಪೂರ್ತಿ ಮಾಡಬೇಕು, ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಬೇಕಂತ ಇರ್ತದೆ, ಮೊದಲಿಂದ ಇತ್ತದು. ಓಕೆ, ಸೊ ಅದನ್ನು ನಾವು ಕಂಪ್ಲೀಟ್ ಮಾಡಿದರೆ ಅಲ್ಲಿ ಮೊನಿಟೈಸ್ ಆಗ್ತಿತ್ತು ಚಾನಲ್ಲು. ಆ್ಯಂಡ್ ಇನ್ನೊಂದು ಇವಾಗ ಬಂದಿತ್ತು ಲೇಟೆಸ್ಟ್ ಶಾರ್ಟ್ಸ್ ಬಂದಾಗಿಂದ ಒಂದು ಐನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ಅದಲ್ಲೂ ಕೂಡ ಅಲ್ಲಿ ಹತ್ತು ಮಿಲಿಯನ್ನು ನೀವು ಇದನ್ನು ಮಾಡ್ಬೇಕಂತ ಹೇಳಿದ್ರು. ಏನು ಹತ್ತು ಮಿಲಿಯನ್ನು ವ್ಯೂಸ್ ಬರಬೇಕು, ಅದರ್ವೈಸು ಅದೇನೋ ಮೂರು ಸಾವಿರ ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡಿರ್ಬೇಕಂತ ಇತ್ತು. ಅದು ಆ್ಯಕ್ಚುಲಿ ನಂದು ಮೂರು ಸಾವಿರಕ್ಕಿಂತನೂ ಮೇಲ್ಗಡೆನೇ ಹೋಗ್ಯದ. ಆ್ಯಕ್ಚುಲಿ ನಾಲ್ಕು ಸಾವಿರಕ್ಕೆ ಸ್ವಲ್ಪ ಕಡಿಮೆ ಇತ್ತು. ಬಟ್ ಅದೇ <coughs> ಸಾರಿ ಇದು ಕಂಗ್ರ್ಯಾಚುಲೇಷನ್ ಅಂಥೇಳಿ ಒಂದು ಇದನ್ನು ಬಂದಿತ್ತು ನನಗೆ.
ಯೂಟ್ಯೂಬ್ ಕಡೆಯಿಂದ. ಬಟ್ ಆದರೆ ಇನ್ನೂವರೆಗೂ ಮಾನಿಟೈಸ್ ಆಗ್ತಾನೆ ಇಲ್ಲ ಚಾನಲ್, ಯಾಕಂತ ಗೊತ್ತಿಲ್ಲ. ಸ್ಕ್ರೀನ್ಶಾಟ್ ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ನನಗಂತೂ ಅರ್ಥನೇ ಆಗ್ತಾಯಿಲ್ಲ ಇದು ಆ್ಯಕ್ಚುಲಿ ಪಾಲಿಸಿ ಯಾರ್ಯಾರಿಗೆ ಇದನ್ನಾಗುತ್ತೆ, ಅನ್ವಯ ಆಗುತ್ತೋ ಯಾರ್ಯಾರಿಗೆ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ನನಗೆ ಅನಿಸ್ತದ ಲಾಂಗ್ ವಿಡಿಯೋ ಯಾರು ಮಾಡ್ತಾರ ಅದು ಲಾಂಗ್ ವಿಡಿಯೋ ಪ್ರೊಸೆಸ್ಸಿಗಿರುವಂಥ ಮಾನಿಟೈಸ್ನ ಫಾಲೋ ಮಾಡ್ಬೇಕಾಗುತ್ತೆ. ಶಾರ್ಟ್ ವಿಡಿಯೋ ಮಾಡೋರಿಗೆ ಬೇರೆಯವರು ಹೊಸ ಪಾಲಿಸಿ ತಂದಾರ, ಅದು ಅನ್ವಯ ಆಗುತ್ತೆ. ಸೊ ಎರಡೂದ್ರಲ್ಲೂ ಯಾವುದಾದ್ರೂ ಒಂದು ಮಾನಿಟೈಸ್ ಆಗ್ಬೇಕಂತ ಅಂತಾರೆ. ಬಟ್ ಆದರೆ ನನಗನ್ನಿಸ್ತದೆ ಇದು ಹೆಂಗಂತಂದ್ರೆ ಲಾಂಗ್ ವಿಡಿಯೋ ಇರೋರು ಮತ್ತು ಜೊತೆಗೆ ಶಾರ್ಟ್ ವಿಡಿಯೋ ಕೂಡ ಮಾಡ್ತಾರಲ್ಲ, ಅವರಿಗೆ ಇದು ಆಪ್ಷನು. ಸೊ ಈ ಕೆಲವರು ಏನು ಮಾಡ್ತಾರೆ ಅಂದರೆ ಕೇವಲ ನಾವು ಲಾಂಗ್ ವಿಡಿಯೋಸ್ ಮಾಡ್ಕೊತ ಹೊಂಟಿರ್ತೀವಿ, ಸೊ ನಮ್ಮಂಥವ್ರಿಗೆ ಇದು ಅನ್ವಯ ಆಗೋದಿಲ್ಲ ಅಂತ ಅನಿಸ್ತದೆ. ಯಾಕಂದರೆ ಎರಡು ಮೂರು ಯೂಟ್ಯೂಬರ್ಸ್ ಜೊತೆ ನಾನು ಮಾತಾಡಿದೆ ನಿನ್ನೆ, ಅವರು ಅದೇ ಅಂದರು. ಸೊ ಎರಡು ಅಟ್ ಎ ಟೈಮ್ ಮಾಡ್ಕೊತ ಹೋಗಬೇಕು ಅಂದ್ರೆ ಮಾತ್ರ ನಿನಗೆ ಯಾವುದಾದ್ರೂ ಒಂದು ಪಾಲಿಸಿ ಅದ್ರಲ್ಲಿ ಅಪ್ಲೈ ಆಗುತ್ತೆ, ಅದರ್ವೈಸ್ ಅದು ಅಪ್ಲೈ ಆಗಲ್ಲ ಅಂತ ಹೇಳಿದರು. ಸೊ ನೋಡೋಣ ಇದು ಯಾವಾಗ ಮಾನಿಟೈಸ್ ಆಗುತ್ತೋ ಏನು ಇಲ್ವೋ ಅಂತ ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿ ರೆಗ್ಯುಲರಾಗಿ ಇಲ್ಲಿ ಕೂಡ ವೀಡಿಯೋಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಮಷಿನ್ ಬಂತಂದ್ರೆ ಸೊ ಇಲ್ಲಿ ನಾನು ಏನು ಆರ್ಡರ್ಸ್ ತೊಗೋತಾ ಇದ್ದೀನಿ, ಯಾವ ರೀತಿ ಕೆಲಸ ಮಾಡ್ತೀನಿ ನಿಮ್ಗೆ ಗೊತ್ತಾಗ್ತದೆ. ಸೊ ಸಣ್ಣ ಪುಟ್ಟ ಬರ್ಲಿಕ್ಕತ್ತಾವ ಆರ್ಡ್ರು, ಅಂಥ ಪರಿ ಏನು ದೊಡ್ಡ ದೊಡ್ಡ ಆರ್ಡರ್ಸ್ ತೊಗೋತಿಲ್ಲ ನೀವು. ಯಾಕಂದರೆ ಇನ್ನೂ ಕಂಪ್ಲೀಟ್ ವರ್ಕ್ ಸೆಟಪ್ ಕೂಡಬೇಕು ಅಂದಾಗ ಮಾತ್ರ ಅಲ್ಲಿ ಎನರ್ಜಿ ಬರ್ತದೆ ಕೆಲಸ ಮಾಡೋಕೆ. ಆ್ಯಂಡ್ ಹೀಗಾಗಿ ಇದೆಲ್ಲನೇ ನಿನ್ನೆ ನಾನೊಂದು ಯೋಗ ಮ್ಯಾಟ್ ತೊಗೊಂಡು ಬಂದೀನಿ. ಯೋಗ ಮ್ಯಾಟು ತುಂಬ ಚೆನ್ನಾಗಿದೆ, ಯಾರ್ಯಾರು ಪರ್ಚೇಸ್ ಮಾಡ್ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಹೋದಿವಿ ಅಂತಂದ್ರೆ ಹದಿನೈದು ನೂರು ಎರಡು ಸಾವಿರದವರೆಗೂ ಅದಾವ ಒಳ್ಳೆ ಒಳ್ಳೆ ಕ್ವಾಲಿಟಿದು. ಅದೇ ರೀತಿ ನಿನ್ನೆ ಕೂಡ ನಾನು ಆ್ಯಕ್ಚುಲಿ ಆನ್ಲೈನ್ ಚೆಕ್ ಮಾಡಿದೆ, ಬಟ್ ಆನ್ಲೈನ್ನಾಗ ಅದು ಯೋಗ ಮ್ಯಾಟ್ ಏನಿರ್ತದೆ ನೆಲದಾಗ ಹಾಸಿದಾಗ ಅದ್ರದ್ದು ಗ್ರಿಪ್ ಕರೆಕ್ಟಾಗಿ ಕೊಡಬೇಕು. ಅದು ಗ್ರಿಪ್ ಇಲ್ಲಪ್ಪ ಅಂದರೆ ಅದು ಜಾರ್ತದೆ, ಅದು ಜಾರಾಕತ್ತಂದ್ರೆ ನೀವು ಎಕ್ಸಸೈಸ್ ಮಾಡೋಕ್ಕಾಗಲ್ಲ ಅದ್ರ ಮೇಲೆ. ಹೀಗಾಗಿ ಸೊ ನಾನೇನು ಮಾಡಿದೆ ಅಂತಂದ್ರೆ ಪ್ರಾಕ್ಟಿಕಲಿ ಹೋಗಿ ನೋಡಿ ತೊಗೊಂಡ್ರಾಯ್ತು ಅಂತ ಬಿಟ್ಟಿದ್ದೆ. ಸೊ ನಿನ್ನೆ ಹೋಗಿದ್ದೆ ಸಂಜೆ ಮುಂದೆ, ಸೊ ಹೊಸ ತೊಗೊಂಬಂದ್ರೆ ಒಂದು ಯೋಗ ಮ್ಯಾಟು ಚೆನ್ನಾಗದ. ಮೇನ್ ಅಂತಂದ್ರೆ ಯೋಗ ಮ್ಯಾಟ್ ಚ ಖರೀದಿ ಮಾಡುವಾಗ ಅದ್ರದ್ದು ವೇಟ್ ಚೆಕ್ ಮಾಡ್ಬೇಕು ನಾವು. ವೇಟ್ ಜಾಸ್ತಿ ಐತೆ ಅಂತಂದ್ರೆ ಆಟೋಮೆಟಿಕ್ಲಿ ಅದು ನೆಲಕ್ಕೆ ಹತ್ತಿ ಕರೆಕ್ಟಾಗಿ ಇದು ಮಾಡ್ತದೆ, ಅಂಟ್ಕೊಂಡು ಬರ್ತದೆ, ಯಾವುದೇ ರೀತಿ ಜಾರೋದಿಲ್ಲ ನಾವು ಎಕ್ಸಸೈಸ್ ಮಾಡುವಾಗ. ಅದರ್ವೈಸ್ ಅದು ಜಾರ್ಕೊಂತನೂ ಹೋಗ್ತದೆ. ಸೊ ಹೀಗಾಗಿ ನಾನು ವೇಟ್ ಚೆಕ್ ಮಾಡಿದ್ದೆ ಎಲ್ಲ ಒಂದು ಯೋಗ ಮ್ಯಾಟದ್ದು. ಸೊ ಅದರೊಳಗೆ ಇದು ಸರಿ ಅನ್ನಿಸ್ತು. ಸೊ ಹಿಂಗಾಗಿ ಅದನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದು ಯೋಗ ಮ್ಯಾಟ್. ಸೊ ವೇಟ್ ತುಂಬ ಜಾಸ್ತಿ ಇದೆ ಇದ್ರದ್ದು. ಸೊ ಹೀಗಾಗಿ ತೊಗೊಂಡೀನಿ. ಆ್ಯಕ್ಚುಲಿ ನಾನು ಜಿಮ್ಮಿಗೆ ಇವಾಗ ಹೋಗೋಕ್ಕಾಗಕತ್ತಿಲ್ಲ. ಮೊದಲೆಲ್ಲ ನಾನು ಜಿಮ್ಮಿಗೆ ಹೋಗ್ತಾ ಇದ್ದೆ, ಒಂದು ಎಂಟು ವರ್ಷದಿಂದಾದರೂ ನಾನು ಜಿಮ್ಮಿಗೆ ಹೋಗ್ತಾ ಇದ್ದೆ ಆ್ಯಕ್ಚುಲಿ. ಬಟ್ ಅದು ಇವಾಗ ಆ್ಯಕ್ಚುಲಿ ಯಾಕೋ ಏನೋ ಗೊತ್ತಿಲ್ಲ, ಟೈಮ್ ಕರೆಕ್ಟಾಗಿ ಸೆಟ್ ಆಗಕತ್ತಿಲ್ಲ ಮನೆಯೊಳಗೆ. ನನಗೆ ವರ್ಕು ಭಾಳ ಅದ ಆ್ಯಕ್ಚುಲಿ ಮನೆಯೊಳಗೆ ಕೂತ್ಕೊಂಡು. ಸೊ ಹೀಗಾಗಿ ಹೊರಗೆ ಹೋಗೋಕ್ಕಾಗಕತ್ತಿಲ್ಲ. ಸೊ ಹೀಗಾಗಿ ಮನೆಯೊಳಗಿನ ಕೆಲಸ ಆಯಿತು, ನಾವು ಇಲ್ಲಿ ಯಾರ್ದು ವರ್ಕರ್ಸ್ನ ಹಚ್ಚಿಲ್ಲ ಆ್ಯಕ್ಚುಲಿ. ನಮ್ಮ ಮನೆಯವ್ರದ್ದು ಡೆಸಿಗ್ನೇಷನ್ ಪ್ರಕಾರ ಮನೆಗೆ ನಮ್ಗೆ ಇದನ್ನು ಸಿಗ್ತಾರೆ ಕೆಲ್ಸಕ್ಕೆ. ಬಟ್ ಅಂದರೆ ಗೌರ್ಮೆಂಟಿಂದನೇ ಆಳುಗಳು ಬರ್ತಾರೆ. ಬಟ್ ಆದರೂ ಕೂಡ ನಾವು ಯಾರನ್ನೂ ಇದನ್ನು ಅಲೌ ಮಾಡಿಲ್ಲ, ನಾವು ತೊಗೊಂಡಿಲ್ಲ ಆ್ಯಕ್ಚುಲಿ. ಯಾಕಂದರೆ ಸುಮ್ಮನೆ ಬೇಡ ಅಂತ, ನಾವು ಹೊರಗೆ ಇರ್ತೀವಿ ಅಂದಮೇಲೆ ಸುಮ್ಮನೆ ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಡ್ರೆ ಆಯ್ತು ಅಂತ. ಸೊ ಮಾರ್ನಿಂಗ್ ನಾನು ಲಘು ಎದ್ದು ಮನೆ ಕೆಲಸ ಎಲ್ಲ ನಾನು ಮಾಡ್ಕೊಂಡು ನಂದು ಯೂಟ್ಯೂಬ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಹಿಂಗೆ ಮ್ಯಾನೇಜ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ಇದು ಹೊರಗಡೆ ಹೋಗೋಕ್ಕಾಗಲ್ಲ ಅಂಥೇಳಿ ಸೊ ಇನ್ಮೇಲಿಂದ ಮನ್ಯಾಗ ಎಕ್ಸಸೈಸ್ ಮಾಡಿದ್ರತ್ತಂತ. ಎಕ್ಸಸೈಸ್ ಆಲ್ರೆಡಿ ಎಂಟು ವರ್ಷದಿಂದ ಮಾಡ್ಲಿಕ್ಕತ್ತಿದ್ದೆ ನಾನು. ಸೊ ಹಿಂಗಾಗಿ ಆಲ್ಮೋಸ್ಟ್ ಎಲ್ಲ ಗೊತ್ತದ, ಸೊ ಯಾವ ರೀತಿ ಎಕ್ಸಸೈಸ್ ಹೆಂಗೆ ಮಾಡ್ಬೇಕಂತ. ಬಟ್ ಇವಾಗ ಸದ್ಯಕ್ಕೆ ಮನೆಯೊಳಗೆ ನಮ್ಗೆ ಎಮರ್ಜೆನ್ಸಿ ಆಗಿ ಬೇಕಾಗುತ್ತೆ. ಸೊ ಹಿಂಗಾಗಿ ನಾನು ಇದನ್ನು ನೀನೇ ತೊಗೊಂಡು ಬಂದೆ. ಯಾಕಂದರೆ ಅವಾಯ್ಡ್ ಮಾಡತ್ತಿದ್ದೆ, ಬಟ್ ಆದರೆ ಜಿಮ್ಮಿಗೆ ಹೋಗೋಣ ನೋಡೋಣ ಅಂತ ಹೇಳಿ. ಬಟ್ ಟೈಮ್ ಸೆಟ್ ಆಗಾಕತ್ತಿಲ್ಲ ಇನ್ನೂವರೆಗೂ. ಸೊ ಹೀಗಾಗಿ ಸೊ ತೊಗೊಂಡು ಬಂದೆ ಫೈನಲಿ. ಸೊ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಮನೆಗೆ ಎಕ್ಸಸೈಸ್ ಮಾಡಿದ್ರಾಯ್ತು, ಬಾಕಿ ಟೈಮ್ನಾಗ ಏನಾರು ಟೈಮ್ ಮುಂದೆ ಸಿಕ್ಕರೆ ಆವಾಗ ಜಿಮ್ಮಿಗೆ ಹೋದ್ರಾಯ್ತು ಅಂಥೇಳಿ. ಸೊ ಇದು ನನಗೆ ಬಿದ್ದಿರೋದು ಪ್ರೈಸ್ ಇದು ಆ್ಯಕ್ಚುಲಿ ನನಗೆ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಬಿದ್ದದ. ಸೊ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಏನು ದೊಡ್ಡದಲ್ಲ. ಸೊ ಇದ್ರ ಒಂದ್ಸರಿ ತೊಗೊಂಡು ಬಂದ್ವಿ ಅಂತಂದ್ರೆ ಮನೆಯೊಳಗೆ ನೀವು ಎಕ್ಸಸೈಸ್ ಮಾಡ್ಬೋದು. ಮೇನ್ ಅಂತಂದ್ರೆ ನಿಮ್ಮದು ವೇಟ್ ಏನಾದರೂ ಜಾಸ್ತಿ ಆಗಾಕತ್ತೈತೆ ಅಂತ ನಿಮ್ಗೆ ಅನಿಸ್ತಂದ್ರೆ ವೇಟ್ ಎಷ್ಟು ಕಂಟ್ರೋಲ್ ಇರ್ತದೆ ಅಷ್ಟು ನಮ್ಗೆ ತೊಂದರೆ ಕಡಿಮೆ ಆಗ್ತಾವೆ, ಅಂದರೆ ಶ ಪ್ರಾಬ್ಲಮ್ಸ್ ಬರೋದು ಕಡಿಮೆ ಆಗ್ತದೆ. ಸೊ ಹೀಗಾಗಿ ಆದಷ್ಟು ವೇಟನ್ನ ಕಡಿಮೆ ಮಾಡ್ಕೊತ ಹೋಗ್ಬೇಕು, ನಾವು ಒಂದು ಮೇಂಟೈನ್ ಮಾಡ್ಕೊತ ಹೋಗ್ಬೇಕು ನಮ್ಮ ಹೈಟಿನ ತಕ್ಕಂಥ ನಮ್ಮ ವೇಟು. ಸೊ ಅದ್ರ ಪ್ರಕಾರ ಸ್ವಲ್ಪ ನಂದು ಹೈ ಇದು ವೇಟ್ ಸ್ವಲ್ಪ ಜಾಸ್ತಿ ಆಗಿದೆ ಇವಾಗ. ಸೊ ಹೀಗಾಗಿ ಸ್ವಲ್ಪ ನೋಡೋಣ ಅಂತ ಹೇಳಿ ಇದನ್ನು ತೊಗೊಂಡು ಬಂದೀನಿ. ನೋಡೋಣ ಇದನ್ನು ಎಷ್ಟು ಫಾಲೋ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಆದರೆ ಟ್ರೈ ಮಾಡ್ತೀನಿ. Hundred and ten percent effort ಹಾಕ್ತೀನಿ ನಾನು. ಸೊ ಅಲ್ಲದೆ ಇದೇ ಚಾನಲ್ದಾಗ ಸುಮಾರು ಒಂದು ಹೊಲಿಗೆ ಕೂಡ ನಾನು ರಿಲೇಟೆಡ್ ವೀಡಿಯೋಸ್ಗಳನ್ನ ಹಾಕೀನಿ, ನೀವು ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ. ಆ್ಯಂಡ್ ಇಲ್ಲಿ ಇದ್ರೊಳಗೆ ನಾನೊಂದು ಮೇನ್ ಅಂದರೆ ಮುಖ್ಯವಾಗಿ ಜೈಪುರ್ ರಜಾಯಿ ಕೂಡ ಹೊಲ್ದು ತೋರಿಸ್ತೀನಿ. ಮನೆಯೊಳಗೆ ರಾಟಿಯಿಂದನೂ ಹೊಲಿಬೋದು ಅದನ್ನು. ಸೊ ಅದ್ರದ್ದು ಬಿಸ್ನೆಸ್ ತುಂಬ ಇದೆ, ಚೆನ್ನಾಗಿದೆ. ಸೊ ಬರುವಂಥ ವೀಡಿಯೋಸ್ಗಳೆಲ್ಲ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ನಾನು ಯಾವ್ಯಾವ ರೀತಿ ಇನ್ನೂ ಎಕ್ಸ್ಟ್ರಾ ಕೆಲಸ ಮಾಡ್ಲಿಕ್ಕತ್ತೀನಿ ಮನ್ಯಾಗಂತ. ಸೊ ಇದರಿಂದ ನಿಮ್ಗೆ ಐಡಿಯಾ ಬರ್ತದೆ, ಮನ್ಯಾಗ ಕುಂತ್ಕೊಂಡು ಕೂಡ ನಾವು ಕೂಡ ತುಂಬ ಚೆನ್ನಾಗಿ ದುಡ್ಡನ್ನು ಗಳಿಸ್ಬೋದು ಅಂತ ಹೇಳಿ. ಓಕೆ, ಸುಮಾರು ಥರದ ವೇಸ್ ಇರುತ್ತೆ. ಸೊ ಯಾರ್ಯಾರು ಮನೇಲಿ ಹೊಲಿಗೆನ ಒಂದು ನಂಬ್ಕೊಂಡು ಕೂತಿದ್ದೀವಿ ಅಂತಂದರೆ ನಮಗೆ ರಾಟಿನೇ ಹೊಲಿಯಕ್ಕೆ ಬರುತ್ತಪ್ಪ, ಅದು ಬಿಟ್ಟರೆ ಏನು ಬರೋದಿಲ್ಲ ಅಂತಂದರೆ ಅದ್ರೊಳಗೂ ಸುಮಾರು ಥರದ ದಾರಿಗಳಿರ್ತಾವೆ ನಾವು ದುಡಿಯೋಕೆ. ಸೊ ಹೆಂಗೆ ಹೆಂಗೆ ಅಂತೇಳಿ ನಾನು ಹೆಂಗೆ ಮಾಡ್ಲಿಕ್ಕತ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದ್ರೊಳಗೆ ಜೈಪುರ್ ರಜಾಯಿನ ಸುಮಾರು ಜನ ಹೇಳಿದರು ಮನೆಯೊಳಗೆ ಹೊಲಿಯೋಕ್ಕಾಗಲ್ಲ, ಅದಕ್ಕಂತ ಮಷೀನ್ ಬರ್ತದೆ, ಅದನ್ನ ಅಲ್ಲೇ ಹೋಗಿ ಹೊಲಿ ಮಷೀನ್ ತರಿಸಿ ಹೊಲಿಬೇಕಂತ ಹಿಂಗೆಲ್ಲ ಹೇಳಲಿಕ್ಕತ್ತಿದ್ರು. ಸೊ ಅದೇ ಹಿಂಗೆ ಕೇಳಾಕತ್ತಾರ ಅಂತೇಳಿ ನೋಡೋಣ ಅಂತ ಹೇಳಿ ಒಂದು ಟ್ರೈ ಮಾಡಿದೆ. ಅದ್ರದ್ದು ಯಾವಾಗ ಅದು ಹರಿದಿತ್ತ ಚಾದರು ಅದನ್ನು ಓಪನ್ ಮಾಡಿ ಅದನ್ನೆಲ್ಲ ನೋಡಿದಾಗ ಅದ್ರಾಗ ಇರುವಂಥ ಏನು ಫೈಬರ್ ಇರ್ತದೆ ಅದು ಮಾರ್ಕೆಟ್ನಾಗ ನಿಮ್ಗೆ ಆಟೋಮೆಟಿಕ್ಲಿ ಸಿಗ್ತದೆ. ತೊಗೊಂಬಂದೆ ನಾನು, ಅದನ್ನೆಲ್ಲ ಮತ್ತೊಮ್ಮೆ ನಟ್ ಹಾಕಿ ಚೆನ್ನಾಗಿ ಹೊಲಿದು ಬಟ್ಟೆ ಕಟ್ ಮಾಡಿ ಎಲ್ಲ ಕರೆಕ್ಟಾಗಿ ಮಾಡಿ ಹಾಕಿ. ನಾ ವೀಡಿಯೋ ನೋಡ್ರಿ, ನೋಡಿಲ್ಲ ಅಂತಂದರೆ ತುಂಬ ಚೆನ್ನಾಗಿ ತೋರ್ಸೀನಿ, ಪ್ರಾಪರ್ ನಮ್ಮ ಮನ್ಯಾಗ ಹೊಲ್ದು ತೋರ್ಸೀನಿ. ಅಂಥ ಜೈಪುರ್ ರಜೆ ಕೂಡ ನೀವು ಮಾರಿ ಬಿಸ್ನೆಸ್ ಮಾಡ್ಬೋದು. ಸೊ ಹೊಲಿಗೆ ಬರಕತ್ತೈತಂದ್ರೆ ಕೇವಲ ನಾವು ಪೆಟಿಕೋಟು ಬ್ಲೌಸ ಹೊಲಿತೇವೆ ಅಂತ ಹಠ ಮಾಡಿದರೆ, ಸಪೋಸ್ ಅದ್ರಾಗ ದುಡ್ಡು ನೀವು ದುಡ್ಡು ಗಳಿಸೋಕ್ಕಾಗಲಿಲ್ಲ ಅಂದರೆ ಸೈಡ್ ಬೈ ಸೈಡ್ ಈ ರೀತಿ ಕೂಡ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದಕ್ಕೆ ಭಾಳ ಡಿಮ್ಯಾಂಡ್ ಅದ. ಒಂದು ಜೈಪುರ್ ರಜಾಯಿ ಇಷ್ಟು ತೆಳ್ಳಗಿರ್ತದೆ, ಅದು ಲಘು ಲಘು ರೆಡಿ ಆಗ್ತಾವು. ಸೊ ಅವನ್ನ ನೀವು ಅಲ್ಲೇನಾಗ ಕರ್ನಾಟಕದಾಗ ಮಾರಕ್ಕೆ ಶುರು ಮಾಡಿದ್ರಂದ್ರೆ ತುಂಬ ಜನ ತೊಗೋತಾರೆ. ಯಾಕಂದ್ರೆ ಹಗರ್ ಇರ್ತದೆ ಅದು, ಜಸ್ಟ್ ಹುಟ್ಟಿದ ಮಕ್ಕಳಿಗೆಲ್ಲ ತೊಗೊಂಡು ಹೋಗೋಕ್ಕಾಯ್ತು. ಸಣ್ಣ ಸಣ್ಣ ಅದೇ ಟೈಪ್ ಸಣ್ಣ ಸಣ್ಣದು ಹೊಲಿಬೋದು ನೀವು. ಭಾಳ ಚಲೋ ಚಲೋ ಐಡಿಯಾಸ್ಗಳು ನೀವು ತೊಗೊಂಡು ಮಾಡ್ಬೋದು. ಕ್ರಿಯೇಟಿವಿಟಿ ಮೈಂಡ್ ಇರ್ಬೇಕಷ್ಟೆ. ಇದ್ರಾಗ ನೀವು ನೋಡ್ಬೋದು ಯಾವ ರೀತಿ ನಾನು ಹೊಲ್ದೇನೆ ಅಂತ ಹೇಳಿ. ಇದು ಜೈಪುರ್ ರಜಾಯಿನ ಆ್ಯಕ್ಚುಲಿ ನೀವು ಆ ವೀಡಿಯೋದ ನೋಡಿದ್ರಲ್ಲ, ಸೊ ಇದನ್ನೇ ನಾನು ಹೊಲ್ದಿರೋದು. ಬ್ಲ್ಯಾಕದ್ದು ಒಂದು ಬಾರ್ಡ್ರ್ ಕೊಟ್ಟು ನಾನು ಹೊಲ್ದಿದ್ದೆ. ಸುಮಾರು ಜನ ಹೇಳಿದ್ರು ಇದು ಹೊಲಿಯೋಕ್ಕಾಗಲ್ಲ ಮನೆಯೊಳಗೆ ಅಂತ ಹೇಳಿ. ಓಕೆ, ಸೊ ಬಟ್ ಅದು ನಾನು ಹೊಲ್ದು ತೋರ್ಸೇನೆ ಆ್ಯಕ್ಚುಲಿ ಹೆಂಗೆ ಹೊಲಿಯೋದು ಅಂತ ಹೇಳಿ. ಇದ್ರ ಮೇಲೆ ಒಂದು ಸಣ್ಣದು ಈ ರೀತಿ ವರ್ಕ್ ಅದ, ನೀವು ನೋಡ್ಬೋದು ಇಲ್ಲಿ. ಇದು ಇದೆಲ್ಲ ಮಷೀನಿಂದನೇ ಹಾಕಿರೋದು. ಮಷೀನ್ ಅಂದರೆ ಇದ್ರಾಗ ದಾರ ಇಲ್ಲ, ಇದ್ರೊಳಗೆ ಸಪ್ರೇಟ್ ಯೂಸ್ ಮಾಡಿರೋದು ಪ್ಲಾಸ್ಟಿಕ್ ದಾರ ಬರ್ತದೆ ಒಂದು. ಸೊ ಅದನ್ನು ಯೂಸ್ ಮಾಡೀನಿ ನಾನು. ಸೊ ನೀವು ನೋಡ್ಬೋದು ಯಾವ ರೀತಿ ಡಿಸೈನ್ ಮಾಡೇನಂತ. ಇವೇ ಎಲ್ಲ ಮಾಡ್ಬೇಕು ನೀವು ಆ್ಯಕ್ಚುಲಿ. ಸೊ ಈ ರೀತಿ ಮಾಡಿ ಏನಾದರೂ ಮಾರಕ್ಕೆ ಶುರು ಮಾಡಿದ್ರಂದ್ರೆ ಸೊ ಮಾರ್ಕೆಟ್ನಾಗ ಎಷ್ಟು ಹೋಗ್ತದೆ, ತುಂಬ ಹೋಗ್ತದೆ. ಸೊ ಅಲ್ಲಿ ಎಲ್ಲೆಲ್ಲಿ ಮಾರಬೇಕು, ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ನಿಮಗೆ ಹೇಳ್ಕೊಡ್ತೀನಿ. ನಾನು ಇದೇ ರೀತಿಯೇ ಕೆಲವೊಂದು ಬಿಸ್ನೆಸ್ಗಳನ್ನ ಮಾಡ್ತಿರ್ತೀನಿ ಇಲ್ಲಿ ಸೈಡ್ ಬೈ ಸೈಡು. ಮತ್ತು ಸುಮಾರು ಜನ ಹಳ್ಳಿ ಜನರಿಗೆಲ್ಲ ಹೆಲ್ಪ್ ಮಾಡ್ತೀನಲ್ಲ, ಅದೆಲ್ಲ ಇವೇ ಐಡಿಯಾಸ್ಗಳಿಂದಲೇ ನಾನು ಅವ್ರಿಗೆ ಹೆಲ್ಪ್ ಮಾಡೋದು. ಯಾಕಂದ್ರೆ ಅವರೆಲ್ಲ ಮನ್ಯಾಗ ಕೂತ್ಕೊಂಡು ಬೇರೆ ಬೇರೆ ಟೈಪದ್ದು ಏನಾರು ಐಟಮ್ ಮಾಡ್ತಿರ್ತಾರೆ. ಸೊ ಅದನ್ನು ಹೆಂಗೆ ಮಾರೋದು, ಏನು ಮಾಡೋದು ಅಂತ ಹೇಳಿ. ಸೊ ಇದು ಮಾಡಿರೋದು ನೋಡ್ಬೋದು. ಸೊ ಈ ರೀತಿ ಕಾಂಬಿನೇಷನ್ ಅದ. ಸೊ ತುಂಬ ಚೆನ್ನಾಗಿ ಕಾಣಿಸ್ತದೆ. ಒಳಗಡೆ ಆ್ಯಕ್ಚುಲಿ ನಾನು ಕಾಟನ್ ಸಾಡಿ ಹಾಕೀನಿ, ಕಾಟನ್ ಸಾಡಿ ಹಾಕೀನಿ. ಕಾಟನ್ ಯಾಕೆ ಹಾಕೀನಂದ್ರೆ ಸ್ವಲ್ಪ ಗರಮ್ ಇರ್ತದೆ ಇದು ಆ್ಯಕ್ಚುಲಿ. ಒಳಗಡೆ ಫೈಬರ್ ಇದೆ. ಮತ್ತು ಇದ್ರದ್ದು ಎಷ್ಟು ತೆಳ್ಳಗದ ಅಂದ್ರೆ ಭಾಳ ತೆಳ್ಳಗದ ಆ್ಯಕ್ಚುಲಿ, ಏನಂತ ಬರೀ ದಪ್ಪಿಲ್ಲ. ಸೊ ಇಂಥವನ್ನ ನೀವು ಮನೆ ಮಾಡಿ ಮಾರಕ್ಕೆ ಶುರು ಮಾಡಿದ್ರಂದ್ರೆ ನಮ್ಮ ಕಡೆ ತುಂಬ ಮಾರಕ್ಕೆ ತೊಗೋತಾರೆ. ಸೊ ಈ ರೀತಿ ಡಿಫ್ರೆಂಟ್ ಟೈಪದ್ದು ನೀವು ಹೊಲಿಗೆನ ಸ್ಟಾರ್ಟ್ ಮಾಡಬೇಕು. ಓಕೆ, ಸೊ ಮುಂದೆ ಬರುವಂಥ ವೀಡಿಯೋಸ್ಗಳನ್ನ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ನಿಮ್ಗೊಂದು ಐಡಿಯಾ ಬರ್ತದೆ ಹೆಂಗೆ ನೀವು ಮಾರ್ಕೊಂಡು ಹೆಂಗೆ ಇದು ಮಾಡ್ಬೋದು ಅಂತ ಹೇಳಿ. ಸುಮಾರು ಥರದ ಐಡಿಯಾಸ್ ಇರ್ತಾವೆ. ಸೊ ಫಸ್ಟ್ ನೀವು ಟ್ರೈ ಮಾಡಬೇಕು, ನೀವು ಮನಸ್ಸು ಮಾಡಬೇಕು. ನಾನು ಮಾಡ್ತೀನಪ್ಪ ಅನ್ನೋರಿದ್ರೆ, ಕಲಿತೇನೆ ಅನ್ನೋರು ಇದ್ರಂದ್ರೆ ಸುಮಾರು ದಾರಿದಾವು, ಕಲಿತು ನೀವು ಕೂಡ ತುಂಬ ಚೆನ್ನಾಗಿ ನಿಮ್ಮ ಫ್ಯಾಮ್ಲಿನ ತುಂಬ ಚೆನ್ನಾಗಿ ನೀವು ಇದು ಮಾಡ್ಕೋಬೋದು, ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಮುಂದೆ ತರ್ಬೋದು. ಆ್ಯಕ್ಚುಲಿ ನನಗೆ ಸುಮಾರು ಜನ ಹೇಳ್ತಾರೆ, ನಿಮ್ಮ ಮನೆಯವ್ರದ್ದು ಇಷ್ಟು ಡೆಸಿಗ್ನೇಷನ್ ಇದ್ದು ಕೂಡ ನೀವು ಯಾಕೆ ಈ ಕೆಲಸ ಎಲ್ಲ ಮಾಡ್ತೀರಿ ಮನ್ಯಾಗ ಕೂತ್ಕೊಂಡು ಅಂತ ಹೇಳಿ ಎಲ್ಲರೂ ಬೈತಾರೆ ನನಗೆ ಇವ್ರು ಸ್ಟಾಫ್ದವರು. ಬಟ್ ಆದರೆ ನನಗನ್ಸುತ್ತೆ ಖಾಲಿ ಕೂಡಬಾರ್ದು ಮನುಷ್ಯ ಒಟ್ಟ ಅಂತ ಹೇಳಿ. ಸೊ ಎಷ್ಟೋ ನಮ್ಮ ಹತ್ರ ಕೋಟಿಗಟ್ಟಲೆ ರೊಕ್ಕ ಇದ್ದರೂ ಕೂಡ ಅಥವಾ ಆಸ್ತಿ ಇದೆ ಅಂದರೂ ಕೂಡ ಮನುಷ್ಯ ಖಾಲಿ ಕೂಡಬಾರ್ದು, ಏನಾದರೂ ಒಂದು ಮಾಡ್ತಾ ಇರಬೇಕು. ಓಕೆ, ಸೊ ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಮನಸ್ಸಲ್ಲಿರುವಂಥ ಹತ್ತಾರು ಏನಾದರೂ ಚಿಂತೆಗಳಿದ್ದರೂ ಹೋಗ್ತಾವೆ. ಎಲ್ಲ ಒಂದು ಕಡೆ ತಲೆ ಹಾಕೋದು, ನಮ್ಗೆ ಯಾವುದಕ್ಕೆ ಇಷ್ಟ ಅದ ಅದನ್ನು ಕೆಲಸ ಮಾಡಬೇಕು ಅಷ್ಟೇ. ಸೊ ನಿರಂತರವಾಗಿ ಏನಾದ್ರು ಒಂದು ಮಾಡ್ತಾಯಿದ್ರೆ ನಮಗೂ ಕೂಡ ಒಂದು ಟೈಮ್ ಪಾಸ್ ಅಂತ ಇರ್ತದೆ. ಸೊ ಹೀಗಾಗಿ ನಾನು ಈ ಕೆಲಸ ಎಲ್ಲ ಮಾಡ್ತಾ ಇರ್ತೀನಿ. ಫೈನಲಿ ನಿನ್ನೆ ಮಾನಿಟೈಸಿದ್ದು ರಿಲೇಟೆಡ್ ಏನು ಡೌಟ್ ಇತ್ತು ಅದು ಕ್ಲಿಯರ್ ಆಯಿತು. ನಾನು ಮಾನಿಟೈಸ್ ಆಗಿಲ್ಲ, ಯಾಕಾಗಿಲ್ಲ ಅಂತ ಹೇಳಿ. ಸೊ ಸೊ ಇದನ್ನೇ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡಬೇಕಾಗಿತ್ತು. ಸೊ ಹೀಗಾಗಿ ಓಕೆ, ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.